ಪತ್ರಲೇಖನ. ಏನು ಪತ್ರಲೇಖನ ಇದು? ಯಾರಿಗೆ ಬರೀತಾ ಇದ್ದೀವಿ? ಹಾಳಾಗಿರುವ ರಸ್ತೆಯನ್ನು ದುರಸ್ತಿಗೊಳಿಸಲು ಗ್ರಾಮ ಪಂಚಾಯಿತಿಯವರಿಗೆ ಬರೆದ ಮನವಿ ಪತ್ರ. ನಾವು ಗ್ರಾಮ ಪಂಚಾಯಿತಿಗೆ ಒಂದು ಲೆಟರ್ ಪತ್ರ ಬರೀತಾ ಇದ್ದೀವಿ. ಏನು? ರಸ್ತೆ ಹಾಳಾಗಿದೆ, ಅದನ್ನು ಸರಿ ಮಾಡಿಸ್ಕೊಡ್ಬೇಕು ಅಂತ. ಮೊದಲನೇದಾಗಿ ನಾವು ಇವರಿಂದ ಅಂತ ಹಾಕ್ತೀವಿ. ಇವರಿಂದ ಯಾರಿಗೆ ಬರೀತಾ ಇದ್ದೀವಿ? ವಿನಯ್ ಕುಮಾರ್, ಗ್ರಾಮಸ್ಥ, ಕಾವಡಿ ಅಗ್ರಹಾರ, ಕೆಂಪಾಪುರ. ಇದು ನಿಮ್ಮ ಅಡ್ರೆಸ್ ಬರ್ಕೊಳ್ಬೇಕು. ಇಲ್ಲಿ ನೀವು ಯಾರು, ಯಾವ ಗ್ರಾಮ ಅಂತ ಬರಿಬೇಕು. ಇವರಿಗೆ ನೀವು ಯಾರಿಗೆ ಬರೀತಾ ಇದ್ದೀರಾ? ಗ್ರಾಮ ಪಂಚಾಯಿತಿಯವ್ರಿಗಲ್ವಾ? ಗ್ರಾಮ ಪಂಚಾಯಿತಿ ಅಂತ ಬರೆಯೋಕ್ಕಾಗಲ್ಲ. ಫಸ್ಟು ಅಧ್ಯಕ್ಷರು, ನಮ್ಗೆ ಅವ್ರ ಹೆಸರು ಗೊತ್ತಿರಲ್ಲ, ಅದಕ್ಕೆ ಗೊತ್ತಿದ್ರೂ ಸಹ ನಾವು ಅವ್ರಿಗೆ ರೆಸ್ಪೆಕ್ಟಾಗಿ ನಾವು ಅಧ್ಯಕ್ಷರು ಅಂತ ಬರಿತೀವಿ. ನಂತರ ಗ್ರಾಮ ಪಂಚಾಯಿತಿ, ಕಾವಡಿ ಅಗ್ರಹಾರ. ಮಾನ್ಯರೇ, ರೆಸ್ಪೆಕ್ಟೆಡ್. ವಿಷಯ ಏನು ವಿಷಯ? ಹಾಳಾಗಿರುವ ರಸ್ತೆಯನ್ನು ದುರಸ್ತಿ ಮಾಡಿಸುವ ಬಗ್ಗೆ ಅಲ್ವಾ? ಈ ವರ್ಷ ನಮ್ಮ ಕೆಂಪಾಪುರದಲ್ಲಿ ಅತಿವೃಷ್ಟಿಯಿಂದಾಗಿ ರಸ್ತೆಗಳೆಲ್ಲವೂ ಹಾಳಾಗಿ ರಸ್ತೆಯಲ್ಲಿ ಹೊಂಡ ಗುಂಡಿಗಳು ಉಂಟಾಗಿವೆ. ರಸ್ತೆಯಲ್ಲಿ ಸರಾಗವಾಗಿ ನಡೆದಾಡಲು ಆಗುತ್ತಿಲ್ಲ. ರಾತ್ರಿಯ ವೇಳೆ ನಡೆದಾಡುವಾಗ ಹಲವರು ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ. ಇದರಿಂದ ಭಯದ ಸ್ಥಿತಿಯಲ್ಲಿ ಸಾರ್ವಜನಿಕರಿದ್ದಾರೆ. ಈ ವಿಚಾರ ತಮ್ಮ ಗಮನಕ್ಕೂ ಬಂದಿದೆ. ಆದರೆ ಯಾವ ಕ್ರಮವನ್ನು ಕೈಗೊಳ್ಳದಿರುವುದು ಬೇಸರ ತಂದಿದೆ. ಇವಾಗ ರಸ್ತೆ ಬಗ್ಗೆ ಬರೆದು ನಿಮ್ಮ ಓನಾಗಿ ಏನಾದರೂ ಸಹ ಬರಿಬೋದು. ನಿಮಗೆ ಇದಾಗ್ತಾಯಿದೆ, ಗಾಡಿ ಓಡ್ಸೋಕ್ಕೆ ಇದಾಗ್ತಾಯಿದೆ, ವಾಹನಗಳನ್ನು ಇದು ಮಾಡೋಕ್ಕೆ ಇದಾಗ್ತಾಯಿದೆ ಅಂತ ಬೇಕಾದರೆ. ಇನ್ನಾದರೂ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಂಡು ಹಾಳಾಗಿರುವ ರಸ್ತೆಯನ್ನು ಸರಿಪಡಿಸಿ ಅನುಕೂಲ ಮಾಡುವಿರೆಂದು ನಿರೀಕ್ಷಿಸುತ್ತೇನೆ. ಇದರೊಂದಿಗೆ ಸಾರ್ವಜನಿಕರಿಂದ ಸಹಿ ಸಂಗ್ರಹಿಸಿ ದಾಖಲೆ ಪತ್ರಗಳನ್ನು ಲಗತ್ತಿಸಲಾಗಿದೆ. ಅಂದರೆ ಸಾರ್ವಜನಿಕರಂದರೆ ಅಕ್ಕಪಕ್ಕದಲ್ಲಿ ಈ ರಸ್ತೆಯಿಂದ ಯಾರ್ಯಾರು ಕಷ್ಟಕ್ಕೆ ಒಳಗಾಗಿರ್ತಾರೋ ಅವ್ರ ಕೈಯಲ್ಲಿ ಲೆಟರ್ ಬರೆಸಿ ಅವ್ರದ್ದು ಸಹಿ ಮಾಡಿಸಿ ಈ ಒಂದು ಲೆಟರ್ಗೆ ಅಟ್ಯಾಚ್ ಮಾಡಿ ಕೊಡೋದು. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ. ಯಾರು ಈ ಲೆಟರ್ ಬರೀತಾ ಇದ್ದಾರೋ ಅವರ ಸಹಿಯನ್ನು ಇಲ್ಲಿ ಮಾಡಬೇಕಾಗುತ್ತೆ.